ನಮಸ್ತೆ. ಸ್ಯಾಂಡಲ್ವುಡ್ನಲ್ಲಿ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದಂತಹ ಸಿನಿಮಾ ಅಂತ ಅಂದ್ರೆ ಯುವ. ಹೌದು, ಸಂತೋಷ್ ಆನಂದ್ ರಾಮ್ ಅವರ ನಿರ್ದೇಶನದಲ್ಲಿ ಹಾಗೆ ಹೊಂಬಾಳೆ ಫಿಲಮ್ಸ್ ಅವರ ನಿರ್ಮಾಣದಲ್ಲಿ ಮೂಡಿ ಬಂದಿರುವಂತಹ ಸಿನಿಮಾ ಯುವ ಇವತ್ತು ತೆರೆ ಮೇಲೆ ಬಂದಿದೆ. ಅಭಿಮಾನಿಗಳು ಈ ಸಿನಿಮಾವನ್ನ ನೋಡಿ ಏನ್ ಹೇಳಿದ್ರು, ಯಾವ ರೀತಿ ರಿಯಾಕ್ಷನ್ ಕೊಟ್ರು ಮಾತಾಡೋಣ. ಅದಕ್ಕೂ ಮೊದಲು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಮೂರನೇ ತಲೆಮಾರಿನ ಕುಡಿ Yuva Rajkumar, ರಾಘವೇಂದ್ರ ರಾಜ್ಕುಮಾರ್ ಅವರ ಕಿರಿಯ ಮಗ. ಇವರ ಒಂದು ಯುವ ಸಿನಿಮಾದ ಟ್ರೇಲರ್ನ ನೋಡಿದಾಗ್ಲೇನೆ ತುಂಬಾ ಜನ ಅನ್ಕೊಂಡಿದ್ರು ಸಿನಿಮಾ ಯಾವಾಗ ರಿಲೀಸ್ ಆಗತ್ತೆ, ಸಿನಿಮಾನ ನೋಡ್ಬೇಕು, ಆ, ತುಂಬಾ ಚೆನ್ನಾಗಿದೆ ಅನ್ನೋ ಒಂದು ಹೈಪ್ನ ಕ್ರಿಯೇಟ್ ಮಾಡಿದಂತಹ ಸಿನಿಮಾ ಯುವ. ಸೊ ಈಗಾಗ್ಲೇ ನಾವು ಹೊಂಬಾಳೆ ಫಿಲ್ಮ್ಸ್ ಅಂತ ಬಂದಾಗ ಹಾಗೆ ಸಂತೋಷ್ ಆನಂದ್ ರಾಮ್ ಅವರ ಹೆಸರು ಕೇಳಿದಾಗ ನಮಗೆ ನೆನಪಿಗೆ ಬರೋದು appu ಸರ್. appu ಸರ್ ಅವರ ಜೊತೆಗೆ ಇವರು ರಾಜಕುಮಾರ ಇರ್ಬೋದು, ಹಾಗೆ ಯುವರತ್ನ ಇರ್ಬೋದು, ಕಂಪ್ಲೀಟ್ ಆಗಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶಗಳನ್ನ ಕೊಡುವಂತಹ, ಅಂದ್ರೆ ಈಗಿನ ಯೂತ್ಗೆ ಕನೆಕ್ಟ್ ಆಗಿ ಆ ಕೊಡುವಂತಹ ಒಂದು ಒಳ್ಳೆಯ ಸಿನಿಮಾವನ್ನೇ ಇವರು ಕೊಡ್ತಾ ಬರ್ತಾ ಇರುವಂತಹದ್ದು. ರಾಘವೇಂದ್ರ ಸ್ಟೋರ್ ಇರ್ಬೋದು, ಪ್ರತಿ ಒಂದೊಂದು ಸಿನಿಮಾದಲ್ಲೂ ಒಳ್ಳೆ ಒಳ್ಳೆಯ ಕಂಟೆಂಟ್ ಕ್ವಾಲಿಟಿನ ಕೊಟ್ಟಂತಹ ಒಂದು ತಂಡ. ಸೊ ಹಾಗಾಗಿ ಎಲ್ಲಾ ಕಡೆಯಿಂದಲೂ ಅಷ್ಟೇನೆ ಸಿನಿಮಾ, ಯುವ ಸಿನಿಮಾ ಏನಿದೆ ಇದಕ್ಕೆ ಈ ಸಿನಿಮಾನು ಕೂಡ ಹೇಗಿರುತ್ತೆ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲ ಅಂತೂ ಇದ್ದೇ ಇತ್ತು. ಇವತ್ತು ಆ ಒಂದು ಕುತೂಹಲಕ್ಕೆ ತೆರೆ ಬಿದ್ದಿರುವಂತಹದ್ದು. ಅಂದ್ರೆ ಸಿನಿಮಾನ ನೋಡಿದಂತಹ ಅಭಿಮಾನಿಗಳು ಯುವ ಅವರ ಆಕ್ಟಿಂಗ್, ಅವರ ಒಂದು ಅಭಿನಯಕ್ಕೆ ಫುಲ್ ಮಾರ್ಕ್ಸ್ ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಂದ್ರೆ ಆ, ಹೊಸ ನಟ ಆಕ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಅನಿಸ್ತಾ ಇಲ್ಲ. ತುಂಬಾ ಸಿನಿಮಾಗಳನ್ನ ಮಾಡಿರುವಂತಹ ಅನುಭವ ಇರುವಂತಹ ಒಬ್ಬ ನಟನನ್ನ ನಾವು ತೆರೆಯ ಮೇಲೆ ನೋಡಿದ್ವಿ ಅನ್ನೋ ಒಂದು ಖುಷಿನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಜನ appu ಸರ್ ಅವರನ್ನೇ ನಾವು ನೋಡಿದ್ದಾಗ ಆಯ್ತು ಅಂತ ಹೇಳ್ತಾ ಇರುವಂತಹದ್ದು. ಇನ್ನೊಂದಷ್ಟು ಜನ appu ಸ್ಥಾನವನ್ನ ತುಂಬ್ತಾರೆ ಯುವ ಅವರು, ಅಷ್ಟು ಚೆನ್ನಾಗಿದೆ ಸಿನಿಮಾ, ಕುಟುಂಬ ಸಮೇತ ಹೋಗಿ ಕೂತು ನೋಡಬಹುದಾದಂತಹ ಸಿನಿಮಾ ಯುವ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಅಮಿತಾಬ್ ಬಚ್ಚನ್ ಅವರನ್ನ ಹೇಗೆ ಆಂಗ್ರಿ ಯಂಗ್ ಮ್ಯಾನ್ ಅಂತ ಹೇಳ್ತಾ ಇದ್ರು, ಅದೇ ರೀತಿ ನಮ್ಮ kannada ದ ಆಂಗ್ರಿ ಯಂಗ್ ಮ್ಯಾನ್ ಇವರು ಅಂತ ಕೂಡ ಹೇಳ್ತಾ ಇದ್ದಾರೆ. ಹೀಗೆ ಅವ್ರು ಕೊಡ್ತಾ ಇರುವಂತಹ ಅಭಿಮಾನಿ ಕೊಡ್ತಾ ಅಭಿಮಾನಿಗಳು ಕೊಡ್ತಾ ಇರುವಂತಹ ಬಿರುದುಗಳನ್ನ ಕೇಳ್ತಾ ಇದ್ರೇನೆ ಮೂವಿ ಹಾಗಾದ್ರೆ ಹೇಗಿದೆ ಅನ್ನೋದನ್ನ ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಬಹುದು. ಅಂದ್ರೆ ಪ್ರತಿಯೊಬ್ರು ಹೋಗಿ ಕೂತು ಕುಟುಂಬದ ಸಮೇತ ಹೋಗಿ ಕೂತು ನೋಡುವಂತಹ ಸಿನಿಮಾ, ಇವತ್ತಿನ ಯೂತ್ಸ್ಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ ಅನ್ನೋದನ್ನು ಕೂಡ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಸೊ kannada ದ ಸಿನಿಮಾಗಳು ಬೆಳಿಬೇಕು, ಉಳಿಬೇಕು, ಆ, ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡ್ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಎಲ್ಲರ ಒಂದು ಬೆಂಬಲ ಇದ್ದೇ ಇರಬೇಕು kannada ದ ಒಳ್ಳೆ ಸಿನಿಮಾಗಳಿಗೆ. ಅದರಲ್ಲೂ ನಮ್ಮ ಪುನೀತ್ ಸರ್ ಅವರ ಪ್ರೀತಿಗೆ ಪಾತ್ರರಾಗಿರುವಂತಹ ಯುವ ರಾಜ್ಕುಮಾರ್ ಅವರ ಒಂದು ಸಿನಿಮಾ ಅಂತ ಅಂದಾಗ ಪುನೀತ್ ಸರ್ ಅವರ ಅಭಿಮಾನಿಗಳು ಖಂಡಿತವಾಗ್ಲೂ ಫಸ್ಟ್ ಡೇನೆ ಶೋಗಳಿಗೆ ಹೋಗಿ ನೋಡಿರ್ತಾರೆ, ಈ ಸಿನಿಮಾನ ಗೆಲ್ಲಿಸ್ತಾರೆ. ಖಂಡಿತವಾಗ್ಲೂ ಆ ಒಂದು ರಿವ್ಯೂಗಳನ್ನ ನಾವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಅವರಲ್ಲಿ ಟೆನ್ಗೆ ಎಷ್ಟು ಪಾಸ್ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಅಂತ ಅಂದ್ರೆ ಟೆನ್ಗೆ ಟೆನ್ ಅಂತಲೇ ಹೇಳ್ಬೋದು. Because ಮೊದಲನೇ ಸಿನಿಮಾದಲ್ಲೇ, ಚೊಚ್ಚಲ ಸಿನಿಮಾದಲ್ಲೇನೆ ಒಂದು ಅದ್ಭುತವಾದಂಥ ಆಕ್ಟಿಂಗ್ ಇರ್ಬೋದು, ಮತ್ತೆ ಹಾಗೆ ಸಿನಿಮಾದಲ್ಲಿ ಸಂಗೀತ ಇರ್ಬೋದು, ಛಾಯಾಗ್ರಹಣ ಇರ್ಬೋದು, ಪ್ರತಿ ಒಂದೊಂದೂ ಕೂಡ ಎಲ್ಲೂ ಏನು ಹೊಸಬರಿಂದ ಕೂಡಿರುವಂಥದ್ದು ಅಥವಾ ಇನ್ ಈ ತರ ಚೇಂಜಸ್ ಬರಬೇಕಿತ್ತು ಅನ್ನೋದು ಎಲ್ಲೂ ಕೂಡ ಮಿಸ್ಟೇಕ್ಸ್ಗಳು ಕಾಣೋದಿಲ್ಲ. ಅಷ್ಟು ಅದ್ಭುತವಾಗಿ ಮೂಡಿ ಬರಿ ಬಂದಿರುವಂತಹ ಸಿನಿಮಾ ಯುವ. ಸೊ ಇಷ್ಟೆಲ್ಲ ಹೇಳಿದ್ಮೇಲೆ ಮತ್ತೆ ಇವತ್ತೇ ಈಗಲೇ ಹಾಗೆ ನಾಳೆ ಕೂಡ ರಜಾ ಇರುತ್ತೆ, ಸ್ಯಾಟರ್ಡೆ ವೀಕೆಂಡು, ಸಂಡೇ ವೀಕೆಂಡ್ ಇರುತ್ತೆ. ನೀವು ಕೂಡ ಬುಕ್ ಮಾಡ್ತೀರಾ ನಿಮ್ಮ ಟಿಕೆಟ್, ಯುವ ಸಿನಿಮಾನ ನೋಡ್ತೀರಾ ಅಂತ ಅನ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.